ನಾವು ನೋಡ್ತಿರೋದಂಥ ಅಜ್ಜಂಪುರ ಒಂದು ಬಸ್ ನಿಲ್ದಾಣವಾಗಿದೆ. ಒಂದು ಈ ನಿಲ್ದಾಣವನ್ನು ವೀರ ಯೋಧ ಪುಟ್ಟಸ್ವಾಮಿ ಸ್ಮಾರಕ ಬಸ್ ನಿಲ್ದಾಣ ಅಂತ ನಾಮಕರಣ ಮಾಡಲಾಗಿದೆ. ಈ ಒಂದು ಬಸ್ ನಿಲ್ದಾಣದಲ್ಲಿ ಸಾಕಷ್ಟು ಬಸ್ಗಳು ಬರ್ತಾ ಇರ್ತವೆ, ನಿಲ್ತಾ ಇರ್ತವೆ. ಅದೇ ರೀತಿ ಒಂದು ಅಭಿವೃದ್ಧಿಯ ಕಾರ್ಯವನ್ನು ಇಲ್ಲಿ ಈ ಒಂದು ಭಾಗದಿಂದ ಶಿವಮೊಗ್ಗ, ದಾವಣಗೆರೆ, ಚನ್ನಗಿರಿ, ಹೊಸದುರ್ಗ, ಮಂಗಳೂರು ಸೈಡ್ ಹೋಗ್ತಾರೆ. ಇದು ನಾವು ನೋಡ್ತಾ ಇರೋದು ಅಜ್ಜಂಪುರದ ಒಂದು ಬಸ್ ನಿಲ್ದಾಣ ಅಭಿವೃದ್ಧಿ ಒಂದು ಕಾರ್ಯಕ್ರಮ. ಈ ಅಭಿವೃದ್ಧಿಯನ್ನು ಯಾವ ರೀತಿ ಮಾಡ್ತಾರೆ, ಅದು ಎಷ್ಟು ಖರ್ಚಾಗಿದೆ, ಎಷ್ಟು ಅಂದರೆ ಎಷ್ಟು ಟೆಂಡರ್ ಆಗಿದೆ, ಯಾವ ರೀತಿ ಮಾಡ್ತಾರೆ, ಒಟ್ಟಾರೆಯಾಗಿ ಅಜ್ಜಂಪುರದಲ್ಲಿ ಸುಸಜ್ಜಿತವಾದಂತಹ ಒಂದು ಎಲ್ಲರೂ ಸಹ ಕುಳಿತುಕೊಳ್ಳುವಂಥ ಒಂದು ಸುಸಜ್ಜಿತವಾದ ಒಂದು ಬಸ್ ನಿಲ್ದಾಣವನ್ನು ಅಭಿವೃದ್ಧಿಯ ಒಂದು ಶಾಸಕರ ಒಂದು GS ಶ್ರೀನಿವಾಸರ ಅಭಿವೃದ್ಧಿಯ ಒಂದು ಕಾರ್ಯ ನೋಡ್ತಾ ಇದ್ದೇವೆ. ಇದರ ಬಗ್ಗೆ ಎಷ್ಟು ಅನುದಾನ ಬಿಡುಗಡೆ ಮಾಡಿದ್ದಾರೆ, ಎಷ್ಟು ಇದು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಮ್ಮ ಪಟ್ಟಣ ಪಂಚಾಯತ್ ಚೀಫ್ ಆಫೀಸರ್ ಅಂತ ರಮೇಶ್ ಅವರು ತಿಳಿಸ್ಕೊಡ್ತಾರೆ. ಈಗ ಅಜ್ಜಂಪುರದಲ್ಲಿ ಬಸ್ ನಿಲ್ದಾಣ ಅಭಿವೃದ್ಧಿ ಆಗ್ತಾ ಇದೆ, ಅದು ಯಾವ ಇದರಿಂದ ಆಗ್ತಾ ಇದೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ನಮಸ್ಕಾರ. ಈಗ ಬಸ್ ಸ್ಟ್ಯಾಂಡ್ ಅಭಿವೃದ್ಧಿ ಆಗ್ತಾ ಇರೋದು ಡಲ್ಟ್ ಅನ್ನೋ ಯೋಜನೆ ಅಂದರೆ ನಗರಾಭಿವೃದ್ಧಿ ಇಲಾಖೆಯಿಂದ ಮಾನ್ಯ ಶಾಸಕರು ಅನುದಾನವನ್ನು 41 ಲಕ್ಷ ರೂಪಾಯಿ ಬಸ್ ಸ್ಟ್ಯಾಂಡ್ ಅಭಿವೃದ್ಧಿಗೋಸ್ಕರನೇ ಅನುದಾನವನ್ನು ತಂದಿದ್ದಾರೆ. ಈಗ ಆ ಒಂದು ಅನುದಾನದಲ್ಲಿ ಬಸ್ ಸ್ಟ್ಯಾಂಡನ್ನು ತುಂಬ ನವೀಕರಿಸೋದು ಅಂದರೆ ತುಂಬ ಅಂದರೆ ಹಿಂದಿನ ಬಸ್ ಸ್ಟ್ಯಾಂಡಿಗಿಂತಲೂ ಈಗ ತುಂಬ ಸುಂದರವಾಗಿ ಕಾಣೋ ರೀತಿಯಲ್ಲಿ, ಆಮೇಲೆ ಬಸ್ ಸ್ಟ್ಯಾಂಡಿಗೆ ಹಳೇದೇನಿದೆ ಬಸ್ ಶೆಲ್ಟರ್ ಅದನ್ನು ರಿಮೂವ್ ಮಾಡ್ತೀವಿ. ಅಲ್ಲೆಲ್ಲ ಬೇರೆ ರೀತಿಯಲ್ಲಿ ಸ್ಲ್ಯಾಬ್ ಹಾಕ್ಬಿಟ್ಟು ಅಲ್ಲಿ ಡ್ರೈನೇಜ್ ಬರುತ್ತೆ. ಡ್ರೈನೇಜ್ ಬರೋ ಉದ್ದೇಶದಿಂದ ನಾವೀಗ ಅದನ್ನು ಬಸ್ ಸ್ಟ್ಯಾಂಡ್ ಕುಳಿತುಕೊಳ್ತಕ್ಕಂಥ ಜಾಗ ಈ ಕಡೆ ನಮ್ಮ ಮಳಿಗೆಗಳು ಮುಂದ್ಗಡೆ ಪೂರ್ತಿ ಎಷ್ಟು ಉದ್ದ ನಮ್ಮ ಮಳಿಗೆಗಳು ಉದ್ದ ಇದೆಯೋ ಅಷ್ಟು ಉದ್ದನೂ ಕೂಡ ಪೂರ್ತಿ ಅಲ್ಲಿ ನಾವು ಅದನ್ನು ಬಸ್ಸು ಶೆಲ್ಟರ್ ಥರ ಮಾಡಿಬಿಟ್ಟು ಪ್ರತಿ ಇದರಲ್ಲೂ ಕೂಡ ನಾವು ಕೆಲವು ಕಡೆ ಬೇರೆ ದೊಡ್ಡ ದೊಡ್ಡ ಟೌನ್ಗಳಿಗೆ ನೋಡ್ತೀವಿ, ಸ್ಟ್ಯಾಂಡರ್ಡಾಗಿ ಬಸ್ ಸ್ಟ್ಯಾಂಡ್ ಕುತ್ಕೊಳಕ್ಕೆ ಇಬ್ಬಿಬ್ರು ಕುತ್ಕೊಳಕ್ಕೆ ಈ ಥರ ರೈಲ್ವೆ ಸ್ಟೇಷನಲ್ಲೆಲ್ಲ ಇರುತ್ತೆ, ಆ ಥರ ಎಲ್ಲ ಇರುತ್ತಲ್ಲ, ಆ ಥರ ತುಂಬ ಸುಂದರವಾಗಿ ಅದನ್ನು ಬಸ್ ಸ್ಟ್ಯಾಂಡನ್ನ ಒಂದು ಅಭಿವೃದ್ಧಿನ ಮಾಡ್ತಾರೆ. ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದ್ರ ಜೊತೆಯಲ್ಲಿ ಅಲ್ಲಿ ಒಂದು ಒಂದು ಇನ್ನೊಂದು ರೂಮ್ ಸಹಿತ ಕಟ್ತಾಯಿದ್ವಿ. ಅದಂದರೆ ಒಂದು ಮಗುವಿಗೆ ಒಂದು ಹಾಲುಣಿಸುವಂಥ ಒಂದು ಒಂದು ಕೇಂದ್ರನೂ ಕೂಡ ಒಂದು ರೂಮ್ ಸಪ್ರೇಟ್, ಅದಕ್ಕೆ ಅಮೃತಧಾರೆ ಅಂತ ಅಂದ್ಬಿಟ್ಟು ಹೆಸರಿಟ್ಬಿಟ್ಟು ಅದಕ್ಕೊಂದು ಸಪ್ರೇಟ್ ರೂಮು ಅಲ್ಲಿ ಕೂಡ ಮಾಡ್ತಾಯಿದ್ವಿ. ಹಾಗಾಗಿ ನಮಗೆ ಅಲ್ಲಿ ಯಾವುದೇ ಮಳಿಗೆಗಳಿಗೂ ನಮ್ಮ ಮಳಿಗೆಗಳು ಕೂಡ ಯಾರಿಗೂ ತೊಂದರೆ ಆಗಲ್ಲ. ತುಂಬ ಸುಂದರವಾಗಿ ಅವರು ಅದನ್ನು ಸ್ಟ್ರಕ್ಚರ್ನ ನಿರ್ಮಿಸ್ತಾರೆ. ಈಗ ಹಾಲಿ ಇರ್ತಕ್ಕಂಥ ಏನು ಬಸ್ ಸ್ಟ್ಯಾಂಡಲ್ಲಿ ಹಳೆ ಒಂದು ಬಸ್ಸು ಕುಳಿತುಕೊಳ್ಳೋ ಜಾಗ ಇದೆಯಾ, ಅಲ್ಲಿ ರಸ್ತೆ ಮತ್ತು ಚರಂಡಿ ಕೂಡ ನಿರ್ಮಾಣ ಆಗ್ತಾ ಇರೋದ್ರಿಂದ ಅದನ್ನು ನಾವು ತೆರವುಗೊಳಿಸ್ತೀವಿ.
ಹಾಗೆಯೇ ಈಗೇನು ಹಳೆ ಬಸ್ ಶೆಲ್ಟ್ರು ಈಗಿದೆಯೋ ಅಲ್ಲಿ ವೀರಯೋಧ ಪುಟ್ಟಸ್ವಾಮಿಯವರ ಸ್ಮಾರಕಕ್ಕೆ ಅವರ ಹೆಸರಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಬೋರ್ಡ್ ಹಾಕಿಬಿಟ್ಟು ಅವರ ಹೆಸರಲ್ಲಿ ಅದನ್ನು ಇದು ಮಾಡಿದರು. ಅದನ್ನು ಮುಂದೆ ಕೂಡ ಅದನ್ನು ಉಳಿಸ್ಕೊಂಡು ಅಲ್ಲೇ ಬಸ್ ಸ್ಟ್ಯಾಂಡಲ್ಲಿ ಒಂದು ಸುವ್ಯವಸ್ಥಿತ ಜಾಗದಲ್ಲಿ ಮತ್ತೆ ಅದು ಕಾಣಬೇಕು, ಅವ್ರ ಹೆಸರು ಉಳಿಬೇಕು ಅನ್ನೋ ರೀತಿಯಲ್ಲಿ ಕೂಡ ನಾವು ಅದನ್ನು ವ್ಯವಸ್ಥೆ ಮಾಡ್ತೀವಿ.
ಚಿತ್ರ ಹಿಂದೆ ನಿರ್ಮಾಣವಾಗುವಂತಹ ತಂಗುದಾಣ ಅಂದರೆ ಬಂದಂಥ ಸಾರ್ವಜನಿಕರಿಗೆ ಬಿಸಿಲಿನಲ್ಲಿ ಮಳೆಯಲ್ಲಿ ನಿಂತ್ಕೊಳ್ಳಲು ಮಾಡುವಂಥ ಈ ಶೆಲ್ಟರ್. ಈ ಒಂದು ಶೆಲ್ಟರು ಈಗ ರಸ್ತೆ ಅಗಲೀಕರಣ ಸಂದರ್ಭದಲ್ಲಿ ಹೋಗ್ತಾ ಇದೆ. ಅದರ ನಿಮಿತ್ತವಾಗಿ ಈ ಒಂದು ಬಸ್ ಸ್ಟ್ಯಾಂಡ್ ಅಭಿವೃದ್ಧಿಯ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ಇದು ಅದ್ಭುತವಾಗಲಿ, ಸಾರ್ವಜನಿಕ ಉತ್ತಮವಾಗಿ ಉಪಯೋಗ ಆಗಲಿ ಎಂದು NRTV ಸಹ ನಿರೀಕ್ಷೆಯಲ್ಲಿದೆ. ನಿನ್ನೆ ಲೋಕಾಯುಕ್ತ ಬಲೆಗೆ ಮೆಸ್ಕಾಂ ಅಧಿಕಾರಿ ಬಲೆಗೆ ಬಿದ್ದಿದ್ದಾರೆ. ಈ ಒಂದು ಗಂಗಾ ಕಲ್ಯಾಣ ಯೋಜನೆ, ಸರ್ಕಾರದ ಉಚಿತವಾದ ಗಂಗಾ ಕಲ್ಯಾಣ ಯೋಜನೆಗೆ ಸಂಪರ್ಕ ನೀಡುವ ನಿಟ್ಟಿನಲ್ಲಿ ಅಧಿಕಾರಿಯು ಒಂದು ಲಂಚವನ್ನು ಡಿಮ್ಯಾಂಡ್ ಮಾಡಿದ ಸಂದರ್ಭದಲ್ಲಿ ಗುತ್ತಿಗೆದಾರರ ಆನಂದ್ ಅವರು ಒಂದು ಲೋಕಾಯುಕ್ತಕ್ಕೆ ಒಂದು ಕಂಪ್ಲೇಂಟನ್ನು ನೀಡಿದ ಹಿನ್ನೆಲೆಯಲ್ಲಿ ಲೋಕಾಯುಕ್ತರು ನಿನ್ನೆ ದಾಳಿ ಮಾಡುವ ಮೂಲಕವಾಗಿ ಒಂದು ಮೆಸ್ಕಾಂನ ಅಧಿಕಾರಿಯಾದಂಥ ಕುಮಾರ್ ಅವರು ಸಹ ಇವರು ಇಲ್ಲಿ ಅಜ್ಜಂಪುರ ತಾಲೂಕಿನ ಶಿವನಿಯ ಒಂದು ಇದರಲ್ಲಿ ಪ್ರಭಾರಿಯಾಗಿ ಸಹಾಯಕ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇವರು ಸಾಕಷ್ಟು ಹಣವನ್ನು ತಿಂದಿದ್ದಾರೆ ಎಂದು ನೀಡಿ ದೂರಿನ ಹಿನ್ನೆಲೆಯಲ್ಲಿ ಅವರನ್ನು ಲೋಕಾಯುಕ್ತರಾದಂಥ DYSP ಆದಂಥ ತಿರುಮೇಶ್ವರ ಅವರ ನೇತೃತ್ವದಲ್ಲಿ ಅವರನ್ನು ಅರೆಸ್ಟ್ ಮಾಡಲಾಗಿದೆ. ಅವರನ್ನು ಸಂಪೂರ್ಣವಾಗಿ ಬೆಳಗ್ಗೆಯಿಂದ ಸಂಜೆ 7 ಗಂಟೆಯವರೆಗೆ ಸಂಪೂರ್ಣವಾಗಿ ಒಂದು ಕಚೇರಿಯಲ್ಲೇ ಒಂದು ತನಿಖೆಯನ್ನು ಮಾಡೋದ್ರ ಮೂಲಕವಾಗಿ ಎಲ್ಲ ಕಡೆಗಳನ್ನು ತನಿಖೆಯನ್ನು ಮಾಡೋದ್ರ ಮೂಲಕವಾಗಿ ಅವರನ್ನು ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಅಜ್ಜಂಪುರ ಒಂದು ಮೆಸ್ಕಾಂ ಇಲಾಖೆಯ ಎಷ್ಟು ಅವ್ಯವಹಾರ ನಡೀತಿದೆ ಎಂದು ತಿಳಿಸಬಹುದಾಗಿದೆ. ಈ ನಾವು ಚಿತ್ರದಲ್ಲಿ ಕಾಣ್ತಿರುವಂತಹ ಲೋಕಾಯುಕ್ತ ಬಲೆಗೆ ಬಿದ್ದಂತಹ ಅಧಿಕಾರಿ ಇವರೇ ನೋಡಿ, ಒಂದು ಕುಮಾರ್ ಅಂತವ್ರವರು. ಇವರು ಶಿವನಿ ಒಂದು ಮೆಸ್ಕಾಂನಲ್ಲಿ ಪ್ರಭಾರಿಯಾಗಿ ಸಹಾಯಕ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇವರು ಗಂಗಾ ಕಲ್ಯಾಣ ಯೋಜನೆಯ ಒಂದು ಯೋಜನೆಯಲ್ಲಿ ಸರ್ಕಾರ ನೀಡುವಂಥ ಉಚಿತವಾದ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಸಂಪರ್ಕ ನೀಡುವ ನಿಟ್ಟಿನಲ್ಲಿ ಅವರು ಒಂದು ಡಿಮ್ಯಾಂಡನ್ನು ಇಟ್ಟಿರ್ತಾರೆ. ಇದನ್ನು ಗುತ್ತಿಗೆದಾರರು ಸಾಕಷ್ಟು ಮನವಿ ಮಾಡಿಕೊಂಡ್ರೂ ಸಹ ಅದನ್ನು ಬಗ್ಗದೇ ಇರೋ ಸಂದರ್ಭದಲ್ಲಿ ಗುತ್ತಿಗೆದಾರರಾದಂಥ ಆನಂದರವರು ಒಂದು ಕಂಪ್ಲೇಂಟನ್ನು ಲೋಕಾಯುಕ್ತದ ಒಂದು ನೀಡಿದ ಹಿನ್ನೆಲೆಯಲ್ಲಿ ಲೋಕಾಯುಕ್ತರು ಎಲ್ಲ ರೀತಿಯಿಂದಲೂ ಸಹ ಸಮಯೋಚಿತವಾಗಿ ಅವರನ್ನು 3 ದಿನಗಳಿಂದ ಕಾದಿದ್ದು, ಆನಂತರ ಅವರನ್ನು ಲೋಕಾಯುಕ್ತ ಬಲೆಗೆ ಒಂದು 20,000 ರೂಗಳನ್ನು ಲಂಚ ಪಡೆದ ಹಿನ್ನೆಲೆಯಲ್ಲಿ ಅವರು ಲೋಕಾಯುಕ್ತ ಬಲೆಗೆ ನೇರವಾಗಿ ಬಿದ್ದಿರೋದು ಈಗ ಒಂದು ಬೆಳಕಿಗೆ ಬಂದಿದ್ದು. ಸೊ ಈ ಒಂದು ಚಿತ್ರದಲ್ಲಿ ನೋಡ್ತಾ ಇರೋದೇ ಅವರೇ ಕುಮಾರ್ ಅವರು. ಇನ್ನೂ ಹೆಚ್ಚಿನ ಒಂದು ತನಿಖೆಯನ್ನು ಮಾಡೋದಕ್ಕೋಸ್ಕರ ಅವರನ್ನು, ಕುಮಾರ್ ಅವರನ್ನು ತಮ್ಮ ವಶಕ್ಕೆ ಪಡೆದುಕೊಂಡು ತಮ್ಮ ಲೋಕಾಯುಕ್ತ ಇದರಲ್ಲಿ ಚಾರ್ಜ್ ಶೀಟನ್ನು ಇದು ಮಾಡ್ತಿದ್ದಾರೆ. ಈ ಒಂದು ಮೆಸ್ಕಾಂ ಇಲಾಖೆಯಲ್ಲಿ ಇಲ್ಲಿವರೆಗೆ 3ರಿಂದ 4 ಅಧಿಕಾರಿಗಳು ಈ ಒಂದು ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ.